ನಮ್ಮ HD ಕೋಟೆ ತಾಲೂಕು ಗೊಲ್ಲನಬೀಡಿನ ರಾಮನ ಸನ್ನಿಧಾನದಲ್ಲಿ ನಡೀತಾ ಇದೆ. ಹಾಗೆ ಮೂರು ಗ್ರಾಮಗಳು, ತ್ರಿವಳಿ ಗ್ರಾಮಗಳ ಒಂದು ಸಮಾಗಮ, ಸರಗೂರು ಹಾಗೂ ಏನು ಮುದ್ದೈನ ಹುಂಡಿ, ಗೊಲ್ಲನಬೀಡು, ತ್ರಿವಳಿ ಗ್ರಾಮಗಳ ಒಂದು ದಿವ್ಯ ಸಂಕೇತವಾಗಿ ರಾಮ. ಈ ಭಾರತ ದೇಶಕ್ಕೆ ರಾಮ ಆದರ್ಶ ಪುರುಷ. ನಾವು ನಂಬ್ಕೊಂಡಿದ್ದೀವಿ ರಾಮದೇವರು ಅಂತ. ನಂಬಿಕೆಯ ಪರಮೋಚ್ಚ ಭಕ್ತಿ ಇಲ್ಲಿ, ಇನ್ಯಾವುದು ಅಲ್ಲ. ಏನ್ ತೊಂದರೆ ಇಲ್ಲ. ಜೈ ಶ್ರೀರಾಮ್ ತೊಂದರೆ ಅಲ್ಲ, ಜೈ ಭೀಮ್ ಖಂಡಿತ ತೊಂದರೆ ಇಲ್ಲ. ಯಾವುದೋ ದೇಶಕ್ಕೆ ಜೈ ಅಂತಲ್ಲ, ಅದೇ ತೊಂದರೆ ಆಗಿರೋದು ಈಗ. ಜೈ ಮಾರಮ್ಮ ಅದೂ ತೊಂದರೆ ಅಲ್ಲ. ಯಾವುದೋ ನಮಗೆ ಶತ್ರು ರಾಷ್ಟ್ರ, ನಮ್ಮವ್ರ ಕೊಲ್ಲಿಕ್ಕೆ ಅವಣಿಸಿರೋ ರಾಷ್ಟ್ರ ಅದು ಪಾಕಿಸ್ತಾನ. ಯಾವುದು ಪಾಕಿಸ್ತಾನ? ಪಾಕಿಸ್ತಾನ, ಪಾಕಿಸ್ತಾನ. ಅದಕ್ಕೆ ಜೈ ಅಂದ್ರೆ ಬೇಸರ. ನಾವು ಶ್ರೀರಾಮನ್ನು ಒಪ್ಕೊಳ್ಳೋರೆ, ಜೈ ಭೀಮನ್ ದಾರಿಲಿ ನಡೆಯೋರೆ, ಜೈ ಮಾರಮ್ಮ ಅನ್ನೋರೆ, ಜೈ ಪಟ್ಲದಮ್ಮ ಅನ್ನೋರೆ. ಎಲ್ಲರೊಳಗೊಂದಾಗು ಮಂಕುತಿಮ್ಮ ಅಂದಾಗೆ ನಮ್ಮ ಭಾರತ ದೇಶದ ಭವ್ಯ ಭಾರತೀಯರು ಮುಸಲ್ಮಾನರಾಗಿರ್ಬೋದು, ನಾನು ಭಾರತೀಯ ಅಂದ್ರೆ ಅವ್ರನ್ನೂ ಒಪ್ಕೊಳ್ಳೋದೆ ನಾವು. ಈ ದೇಶದೊಳಗಿದ್ದು ಈ ನೆಲ, ಈ ಜಲ, ಈ ಸಂಸ್ಕೃತಿ ಯಾರು ಗೌರವ ಕೊಡ್ತಾರೆ ಅವರೆಲ್ಲ ನಮ್ಮವರೇ. ಆದರೆ ನಮ್ಮಲ್ಲೇ ಇದ್ಕೊಂಡು ಈ ನೆಲದ ಮೇಲೆ ವಾಸ ಮಾಡ್ತಾ, ಇಲ್ಲಿ ನೀರನ್ನು ಕುಡಿದು, ಇಲ್ಲಿ ಗಾಳಿ ಸೇವನೆ ಮಾಡಿ ಯಾವುದೋ ಶತ್ರು ರಾಷ್ಟ್ರಕ್ಕೆ ಜೈ ಅಂತೀನಿ ಅಂತಂದ್ರೆ ಅವನು ಪರಮ ಘಾತುಕ. ಅದಕ್ಕೆ ರಾಮನ್ ಒಪ್ಕೊಂಡಿವಿ. ಭಕ್ತಿಗೆ ರಾಮ ಇದ್ದಾನೆ, ಜೀವನಕ್ಕೆ ಭೀಮ ಇದ್ದಾನೆ. ಆ ರೂಟಲ್ಲಿ ಬದುಕೋರು ನಾವೆಲ್ಲ. ಇವತ್ತು ಗೊಲ್ಲನ ಬೀಡಿನ ರಾಮ ಮಂದಿರ ಅತ್ಯಂತ ಸುಂದರ. ನೋಡ್ತಿದ್ರೆ ನೋಡ್ಬೇಕು, ರಾಮನ ಮೂರ್ತಿ ಮೇಲೆ ಯಾರೋ ಪಾಪ ಬಹಳ ಸುಂದರವಾಗಿ ಆ ಶಿಲ್ಪಿ ರಾಮ, ಲಕ್ಷ್ಮಣ, ಆ ಸೀತಾಮಾತೆ, ಹನುಮಂತನನ್ನ ಅತ್ಯಂತ ಚಂದವಾಗಿ ರೂಪಿಸಿದ್ದಾರೆ. ಒಬ್ಬ ವ್ಯಕ್ತಿಯಿಂದ ರೂಪಿತವಾಗಿರ್ಬೋದು ವಿಗ್ರಹ, ಅದು ಎಲ್ಲ ಕಡೆ ಒಂದೇ ಥರ ಇರುವುದಿಲ್ಲ. ಕೆಲವು ಕಡೆ ವಿಗ್ರಹ ವಿರೂಪ ಆಗ್ಬಿಟ್ಟಿರ್ತವೆ. ಯಾವ ಅಮ್ಮನ್ ಮಾಡೋಕೆ ಹೋಗಿ ಏನೋ ಅಮ್ಮನ್ ಮಾಡ್ಬಿಟ್ಟಿರ್ತಾರೆ ಕೆಲವರು. ಕಾಸು ಕಮ್ಮಿ ಅಲ್ಲಿ ಬಾಯಲ್ಲಿ ಕರ್ಕಬಾಯಿ, ಅವನು ಎಷ್ಟು ಕೇಳ್ದ ಮೂರ್ತಿ ಮಾಡೋಕೆ, ಎಷ್ಟು ಕೇಳ್ದ ವಿಗ್ರಹ ಮಾಡೋಕೆ ಅಂದ್ರೆ ಅವನು 50,000 ಕೇಳ್ದ. ನಮ್ಮವನೊಬ್ಬ 20,000ಕ್ಕೆ ಮಾಡ್ತಾನೆ ಕರ್ಕ ಬಂದ್ಬಿಟ್ಟು ರಾಮನ್ ಮಾಡು ಅಂದ್ರೆ ಯಾರನ್ನೋ ಮಾಡ್ಕೊಂಡು ಅವನ ಆ ಪುಣ್ಯಾತ್ಮ. ದುಡ್ಡು ಉಳೀತು 30,000, ಆದರೆ ದೇವಸ್ಥಾನ ಇರುಗಂಟುವೆ ನೋಡಲು ಹೋಗ್ರು ಆಡ್ಕೋವಂಗಾಯ್ತು. ಅದಕ್ಕೆ ಇವತ್ತು ಆ ಮೂರ್ತಿ ಸುಂದರವಾಗಿದೆ, ಆ ಭಗವಂತನ ಸನ್ನಿಧಾನ ಚಂದವಾಗಿದೆ. ಅದಕ್ಕೆ ಬರೀ ದುಡ್ಡು ಕಾರಣ ಅಲ್ಲ, ನಿಮ್ಮೆಲ್ಲರ ಪ್ರೀತಿ ಕಾರಣ. ನಮ್ಮೂಲ ರಾಮ ಮಂದಿರ ಕಟ್ಟಬೇಕು ಅನ್ನೋ ಮನ್ಸು ಮಾಡಿದ್ರಲ್ಲ, ಪ್ರೀತಿ ತೋರಿದ್ರಲ್ಲ, ಅದೇ ಕಾರಣ. ಆದ್ರಿಂದ ಇವತ್ತು ಆ ಭಗವಂತ ರಾಮಾನುಗ್ರಹವನ್ನು ಕೋರ್ತ ತಮ್ಮೆಲ್ಲರ ಬದುಕಿಗೂ ರಾಮ ರಕ್ಷೆ ಇರಲಿ. ಓ ಅಪ್ಪ, 100 ಕಿಲೋಮೀಟರ್ ಬಂದು ಹಂಗೆ ಜಾಗ ಅಡ್ಜಸ್ಟ್ ಆಗದೆ ನಿಮ್ಗಿನ್ನೂ ಆಗಿಲ್ವಾ? ಸ್ಕೂಲ್ ಶುರುವಾಯ್ತಲ್ವಪ್ಪ ನಿಮಗೆ? ಕೂತ್ಕೋ ಕೂತ್ಕೋ, ಸುಮ್ಮನೆ ಕೂತ್ಕೋ, ಗಲಾಟೆ ಮಾಡ್ದೆ ಕೂತ್ಕೋಬೇಕು ನೀನು. ಅದಕ್ಕೋಸ್ಕರವಾಗಿ ರಾಮನನ್ನ ಬೇಡ್ತಾ, ರಾಮನ ಅವತಾರ ರಘುಕುಲ ಸೋಮನ ಅವತಾರ, ಏನ ಕುಲವಲ್ಲಭನನ್ನ ರಾಮನನ್ನ ಭಕ್ತಿಯನ್ನು ಬೇಡೋಣ. ದ್ವಾರಪಾಲರ ಮರಳಿ ಬಳಿಗೊಯ್ಯುವ ಕೃಪೆಯೋ, ಜಾರತನ ಸದೆ ಬಡೆವ ಸಂಭ್ರಮದ ಉಪಟಳ ತಾತ್ಕಾಲಿಕ ಶೋಕ, ಭೀಕರ ಕಾನನ ವಾಸದ ಕುಹಕ, ಲೋಕೋತ್ತಾರದ ಮೊದಲಂಕ. ಅಯ್ಯೋ ದಾನವ ಭಕ್ತಾಗ್ರೇಸರ ಅಗಲಿ ನಿಲ್ಲಿ ಕಥೆವರ, ಮೆರೆಯಲಿ ಶುಭ ತತ್ವ ವಿಚಾರ, ಪರಸತಿ ಬಯಕೆಯ ಸಂಹಾರ, ರಾಮನ ಅವತಾರ ರಘುಕುಲ ಸೋಮನ ಅವತಾರ, ರಾಮನ ಅವತಾರ ರಘುಕುಲ ಸೋಮನ ಅವತಾರ. ಜೈ ರಘುವೀರ ಸಮರ್ಥ ರಾಮಚಂದ್ರ ಭಗವಾನಿಗೆ. ರಾಮ ಮಂದಿರ ಅಂದ್ರೆ ಸದ್ಭಾವನೆ ಕೇಂದ್ರ ಅಂತ. ಭಜನೆ ಮಾಡಬೇಕು ಅಂದ್ರೆ ಮೂಢಾತ್ಮರಾಗಿ ಅಂತಲ್ಲ, ಒಳ್ಳೆ ಭಾವನೆ ಬೆಳೆಸ್ಕೊಳ್ಳೋ ತಾಣ ಆಗಬೇಕು. ಮಕ್ಕಳಿಗೆಲ್ಲ ಶಿಕ್ಷಣ ಕೊಡ್ತಾ ಇದ್ದೀವಿ ನಾವು. ಯಾವ ಶಿಕ್ಷಣ? ಡಾಕ್ಟರ್ ಆಗ್ಬೇಕು, ಇಂಜಿನಿಯರ್ ಆಗ್ಬೇಕು ಅಂತ ಅಷ್ಟೇ ಕೊಡ್ತಾ ಇದ್ದೀವಿ. ಈ ಸಮಾಜದಲ್ಲಿ ಹೆಂಗ್ ಬದುಕಬೇಕು ಅನ್ನೋ ಶಿಕ್ಷಣ ಕೊಡ್ಬೇಕು ನಾವು. ಸಮಾಜದಲ್ಲಿ ನಮ್ಮ ಮಕ್ಳು ಹೆಂಗ್ ಬದುಕಬೇಕು ಅಂತ ಶಿಕ್ಷಣ ಕೊಡ್ಬೇಕು. ಪತ್ರಿಕಾಗೋಷ್ಠಿ ಮಾಡ್ತಾ ಚಲನಚಿತ್ರ ನಟ ಕರಿ ಸುಬ್ಬು ಅನ್ನೋರೊಬ್ಬರು ಒಂದು ಕೆಟ್ಟ ಮಾತಾಡಿದ್ರು, ಅಸಭ್ಯ ಮಾತಾಡಿದ್ರು. ಊರಿತ್ತವದೇನೋ ಇರ್ತದೆ ಅಂತ ಮಾತಾಡ್ಬಿಟ್ಟು ಎಲ್ಲ ಪ್ರೊಡಕ್ಷನ್ ಮಾಡ್ತಾವ್ರೆ. ಯಾಕೆ? ಜ್ಞಾನದ ಕೊರತೆ. ನಮ್ಮ ಮಕ್ಕಳಿಗೆ ಹೇಳ್ಕೊಡ್ಬೇಕು ಅದನ್ನೆಲ್ಲ. ಜಾತಿ ಹೆಸರು ಕರಿಬೇಡ್ದು ಕಣಪ್ಪ, ಯಾರನ್ನು ಯಾರನ್ನು ಕರಿಬೇಡ, ಹಂಗೆಲ್ಲ ತಪ್ಪು. ಇವತ್ತಿನ ಕಾಲದಲ್ಲಿ ಅವೆಲ್ಲ ಕಾನೂನು ಪ್ರಕಾರ ತಪ್ಪು. ಈ ಸಮೂಹದಲ್ಲಿ ಬದುಕುವಾಗ ನೀನು ಪ್ರೀತಿ ಎಲ್ಲದಲ್ಲಿ ಬದುಕು, ಜಾತಿ ನೋಡಿ ಬದುಕೋಕೆ ಆಗೋದಿಲ್ಲ. ಎಲ್ಲ ಗೊಲಂಬೀಡೊಳಗೆ ಬದುಕ್ಬೋದು ಅಷ್ಟೇ. ನಾವು ಮೈಸೂರಿಗೆ ಹೋದ್ಮೇಲೆ, ಬೆಂಗಳೂರಿಗೆ ಹೋದ್ಮೇಲೆ, ಮುಂಬೈಗೆ ಹೋದ್ಮೇಲೆ ಜಾತಿ ನೋಡಿ ಬದುಕೋಕಾಯ್ತದ? ಪ್ರೀತಿ ನೋಡಿ ಬದುಕ್ಬೋದು, ನಿಯತ್ ನೋಡಿ ಬದುಕ್ಬೋದು, ಒಳ್ಳೆತನ ನೋಡಿ ಬದುಕ್ಬೋದು. ನಮ್ಮ ಮಕ್ಕಳು ಕಲಿಸ್ಬೇಕಾದ ಶಿಕ್ಷಣ ಅದು. ಹೆಂಗಿರ್ಬೇಕು ಈ ಸಮೂಹದಲ್ಲಿ, ಈ ಸಮಾಜದಲ್ಲಿ ಎಲ್ಲ ಸ್ತರವನ್ನ ಗೌರವಿಸ್ಬೇಕು. ಯಾರೂ ಕೀಳಲ್ಲ, ಯಾರೂ ಮೇಲಲ್ಲ. ಮನುಷ್ಯ ಹುಟ್ಟಿನಿಂದ ಮೇಲೂ ಕೀಳಾಗುದಿಲ್ಲ, ಬದುಕಿನಿಂದ ಮೇಲೂ ಕೀಳಾಗ್ತಾನೆ.
ಕೆಟ್ಟ ಮಗ ಯಾರ ಮಲ್ಲಿ ಹುಟ್ಟುವುದಿಲ್ಲ, ಎಂಥ ಜಾತಿಯೊಳಗೆ ಎಂಥ ಕೆಟ್ಟವ್ರು ಹುಟ್ಟುವುದಿಲ್ಲ, ಅವ್ರು ಶ್ರೇಷ್ಠ ಅಂದ್ರೆ ಅವ್ರ ಮಲ್ಲಿ ಎಂಥ ಕೆಟ್ಟವ್ರು ಇರುವುದಿಲ್ಲ. ಅದನ್ನೆಲ್ಲ ನಮ್ಮ ಮಕ್ಕಳಿಗೆ ತಿಳಿ ಹೇಳಬೇಕು ನಾವಿನ ಮೇಲೆ. ಕಾರಣ ಅದು ಬದುಕುವ ಶಿಕ್ಷಣ, ಇದು ಪ್ರೀತಿಯ ಶಿಕ್ಷಣ ಆಗಬೇಕು, ಪ್ರೀತಿಯ ಶಿಕ್ಷಣ ಆಗಬೇಕು. ಈ ಶಿಕ್ಷಣ ಆದಾಗ ಮಾತ್ರ ಜೀವನ ಚಂದ. ಪರಗಿಲ್ಲ ತಾಯಂದ್ರೆಲ್ಲ ಬಂದ್ರು ಪರಗಿಲ್ಲ. ನನಗೆ ಎಲ್ಲ ಗ್ರಾಮಗಳ ಕಾರ್ಯಕ್ರಮಕ್ಕೆ ಹೋದ್ರೆ ಜನ ಗೊತ್ತಿಲ್ಲ. ಈಗ ಯಾವ ಹಳ್ಳಿಗಾರ ಹೋಗಿ ಕಾಸು ಕೊಟ್ಟು ಕರೆಸ್ತಾರೆ ಪಾಪ, ಕೈ ತುಂಬ ಹಣ ಕೊಟ್ಟು ಕರೆಸ್ತಾರೆ, ಕೇಳೋಕೆ ಬರಲ್ರು. ಹೆಂಗಸರೆಲ್ಲ TV ಮುಂಚೆ ಟೈಟು, ಗಂಡಸರೆಲ್ಲ ಅಂಗಡಿ ಮುಂಚೆ ಟೈಟು, ಒಬ್ರು ಬರಲ್ರು, ಎಲ್ಲ ಅಲ್ಲಲ್ಲೇ ಸೇರ್ಕೊಂಡ್ಬಿಡ್ತಾರೆ. ಸದ್ಯ ಅವ್ರು ಬಂದ್ರಲ್ಲ, ಈಗ ಎಲ್ಲ ಬಂದು ಕೂತವ್ರೆ. ಅಲ್ಲಿ ಯಾರೋ ಒಂದು 3 ಜನಕ್ಕೆ ಅನುಮಾನ ನಮ್ಮ ಅಕ್ತಿರಿಗೆ, ಹೆಂಗಾಡ ನೋಡ್ಕ ಹಂಗೆ ಬಂದ್ರು, ಸುಮಾರಾಗಿ ಆಡ್ತೀನಿ ಬರ್ರವ, ಈಚೆ ಬಂದು ಕೂತ್ಕೊಳ್ಳಿ, ನೀವು ತಾನೇ ಕಾಂಪೌಂಡ್ ಅಲ್ಲಿ ನೋಡ್ತಿರಲ್ಲ, ಯಾಕ ಬರ್ರಿ ಕೂತ್ಕೊಳ್ಳಿ, ನಿಮ್ಮೂರ್ ದೇವಸ್ಥಾನ ಅಲ್ವವ ಇದು, ಈ ಪಟ್ಟಿ ನಾಚ್ಕೊಂಡ್ರೆ ಹೆಂಗೆ? ಸನ್ನಿಧಾನ ಇದು, ರಾಮ ಸನ್ನಿಧಾನ. ನಾಳಕ್ ಬಂದು ಕೂತ್ಕೊಳಕ್ ಆಯ್ತದವ ಇಲ್ಲಿ? ಇವತ್ತು ಈ ಸ್ಥಳ ಸಿಕ್ಕದಲ್ಲ, ಪುಣ್ಯ ಮಾಡಿರ್ಬೇಕು ನಾವು, ಪುಣ್ಯ ಮಾಡಿರ್ಬೇಕು. ದೇವಸ್ಥಾನದ ಹತ್ರ ಕುಳಿತ್ಕೋಬೇಕಾದ್ರೆ, ದೇವ್ರ ಸೇವೆ ಮಾಡ್ಬೇಕಾದ್ರೂ ಪೂರ್ವ ಜನ್ಮದ ಪುಣ್ಯ. ಎಷ್ಟು ಜನ NHL ಮಲಗಿಲ್ಲ, ಎಷ್ಟು ಜನ ಅಪೋಲೋ ಆಸ್ಪತ್ರೆಯಲ್ಲಿ ಮಲಗಿಲ್ಲ, ಎಷ್ಟು ಜನ ಬಾರ್ ಮುಂಚೆರ್ ಮಲಗಿಲ್ಲ, ನೀವ್ಯಾಕಿಲ್ಲಿ ಕೂತಿದ್ದೀರಿ? ಪುಣ್ಯ ತಾನೇ ಇದು. ಇದಕ್ಕೆ ರಾಮಚಂದ್ರ, ಆ ತಾಯಿ ಪಟ್ಲದಮ್ಮ, ರಂಗೋಲಿ ಬಸವಪ್ಪ ಒದಗಿಸಿರೋ ಪುಣ್ಯ ಇದು. ನಗ್ನಗ್ತಾ ಕೂತ್ಕೊಳ್ಳಿ, ಮಕ ಸಪ್ಪಗ್ ಮಾಡ್ಕ ಕೂತವ್ರು ನಮ್ಮ ತಾಯಿ ಅಂದ್ರೆಲ್ಲ. 6 ತಿಂಗಳಿಂದ ದುಡ್ಡು ಬಂದಿಲ್ಲ, ಅವ್ರ ಕಷ್ಟ ಅವ್ರಿಗೆ. ಅದಕ್ಕೆ ಬದುಕನವ ರಾಮನ್ಗೊಂದು ಅರಕೆ ಮಾಡಿ, ರಾಮದೇವ್ರಿಗೆ ಅರಕೆ ಮಾಡ್ಕೊಳ್ಳಿ, ಬತ್ತದ ಬರ್ತದೆ. ಹಳಾದ್ದು ಬರ್ದೇ ಹೋಗಿರಿ ಚೆನ್ನಾಗಿತ್ತು, 4-4 ತಿಂಗಳು ಬಂದು ನಿಂತೋಯ್ತಲ್ಲ, ಅದೇ ಸಮಸ್ಯೆ ಆಗಿದ್ರು. ನೆನ್ನೆ ಬೇರೆ ನಮ್ಮೂರ್ಲ ಒಬ್ಬಮ್ಮ ತರಕಾರಿ ಮಾರಕ್ ಬಂದವಳು, ಸುಮ್ಮನೆ ಹೋಗ್ಕಿಲ್ವ ಅವಳು? ನಮ್ಮೂರವ್ರಿಗೆಲ್ಲ ದುಡ್ಡು ಬಂದಿದೆ, ನಿಮ್ಮೂರಿಗೆ ಬಂದಿಲ್ವಾ ಅಂದ್ಬಿಟ್ಟವಳೆ. 20 ಜನ ಹೆಂಗಸ್ರಿಗೆ BP rice ಆಗಿ ಆಸ್ಪತ್ರೆಗೆ ಹೋಗವ್ರೆ. ಆ ಅಕ್ಕಂಗೆ ಬತ್ತಂತೆ, ನಮ್ಗೆ ಯಾಕೆ ಬಂದಿಲ್ಲ? ಭವ ಭವ ಭವ. ನೋಡಿ ಏನಾಗ್ಬಿಟ್ಟಿದೆ ನಮ್ಮ ಸ್ಥಿತಿ ಅಂದ್ರೆ, ಅಲ್ಲ 2000 ಅವ್ವ ನಿಮಗ್ ಬಂದ್ರು ಸಂತೋಷವೇ, ನನಗೆ ಬಂದ್ರು ಸಂತೋಷ, ನಂಗೆ ದುಃಖ ಅದ್ದ ಯಾರ 2000 ಕೊಟ್ರೆ ನನಗೂ ಸಂತೋಷ. ಆದ್ರೆ ಹಣ ಮೀರುದ್ದೊಂದಿದೆ, ಮನೆ ಮೀರುದ್ದೊಂದಿದೆ, ಸಂಸಾರ ಮೀರುದ್ದೊಂದಿದೆ, ಜೀವನ ಮೀರುದ್ದೊಂದಿದೆ, ಅದೇ ನೆಮ್ಮದಿ ಅಂತ. ನೆಮ್ಮದಿ, ನೆಮ್ಮದಿ. ಈ ನೆಮ್ಮದಿಯನ್ನು ಅಕೌಂಟ್ ಫಿಲಪ್ ಮಾಡೋ ಶಕ್ತಿ ಯಾವ MLAಗೂ ಇಲ್ಲ, MPಗೂ ಇಲ್ಲ, ಸರ್ಕಾರಕ್ಕೂ ಇಲ್ಲ, ನನಗೂ ಇಲ್ಲ. ಆ ಭಗವಂತನಿಗೆ ಒಬ್ಬನಿಗೆ ಅದಷ್ಟೇ. ಅದಕ್ಕೆ ದೇವಸ್ಥಾನಕ್ಕೆ ಬಂದಾಗ ಹಣ ಕೊಡು, ಸೈಟ್ ಕೊಡು, ಚಿನ್ನ ಕೊಡು ಅಂತ ಬೇಡುವ ಬದಲು ನೆಮ್ಮದಿ ಕೊಡು ರಾಮದೇವ್ರೇ, ಹೊಸಿ ನೆಮ್ಮದಿ ಕೊಡು ಅಂತ ಬೇಡವ. ನೆಮ್ಮದಿ ಇಲ್ಲ ಇವತ್ತಿನ ಕಾಲದಲ್ಲಿ, ನೆಮ್ಮದಿ ಇಲ್ಲ. ಮೊನ್ನೆ ಮೈಸೂರಲ್ಲಿ ಈಗ ಒಂದು ತಿಂಗಳ ಮೈಸೂರಲ್ಲಿ ಒಬ್ಬ ಸೊಸೆ ಡಾಕ್ಟ್ರಿಗೆ ಮೆಸೇಜ್ ಹಾಕವಳೆ, ನಮ್ಮ ಅತ್ತೆ ಸಾಯಿಸೋಕೆ ಮಾತ್ರೆ ಕೊಡು ಕಾಸು ಕೊಟ್ಟನು ಅಂತ. ಎಷ್ಟು ಮಟ್ಟಕ್ಕಾಗವ್ರು ನೋಡ್ರವ, ಸೊಸೆದೀರು ಮರ್ಡ್ರು ಮಾಡೋಕ್ ನಿಂತವ್ರು. ಅದಕ್ಕೆ ದಯಮಾಡಿ ಯಾರ್ಯಾರು ಅತ್ತೆದಿರು ಇದ್ದೀರೋ ಎಲ್ಲರೂ ರಾತ್ರಿ ಹೊತ್ತು ರೂಮನ್ ಚಿಲ್ಕ ಬಿಗ್ಯಾಗ ಹಾಕ ಮನಿ ಕರವ.
ಅವ ಅವ ಇದ್ಯಾಕೆ ಸಂತೆ ಇದು? ಅಯ್ಯೋಯ್ಯೋ, ಮಾತಾಡೋಕೆ ಅಂತ ಕಾಸು ಕೊಟ್ಟು ನನ್ ಕರ್ಸವ್ರು, ನೀವ್ಯಾಕೆ ಮಾತಾಡ್ತಾ ಇದ್ದೀರಿ? ನಾನು ಮಾತಾಡೋದು ದುಡ್ಡು ಕೊಡ್ತಾರೆ ಕಣವ, ನಿಮ್ಗೆ ಯಾರು ಕೊಡೋ ಸುಮ್ಮನೆ ನಾ ಮಾತಾಡಕತ್ತೀನಿ. ಬಂದ ಮೇಲೆ ಶುರು, ಈಗ ಬಂದ ಈ ಕಡೆ ಕೂತ್ಕೋ, ಆ ಕಡೆ ಕೂತ್ಕೋ. ಆಮೇಲೆ ಅದೇ ನಿಂಗೆ ಗಂಡ ಅರ್ತಿದ್ನಲ್ಲ, ಅವ್ನು ನೆಗದ್ ಬಿದ್ದಾಗ ಅವ್ನು ಹೋಗ್ಬಿಡ್ಲಿಲ್ಲ, ನಂಗೆ ನೆಮ್ಮದಿಲ್ಲ ಅಂತ ಶುರುವಾಗವ್ರೆ. ಈಗೆಲ್ಲ ಮಾತು ಕಡವಣ ಹಾಕ್ಬಿಟ್ಟು ಕಿವಿ ನಮ್ಮ ಕಡೆ ಗುತ್ತಿಗೆ ಕೊಟ್ಬಿಟ್ಟು ಆನಂದವಾಗಿ ಕುಳಿತ್ಕೊಂಡ್ಬಿಟ್ರೆ ರಾಮಚರಿತೆ ಆಡುವ, ರಾಮನಾಮ ಆಡುವ, ಸೀತಾಮಾತೆ ಆಡುವ, ಪಟ್ಟದಮ್ಮನ ಆಡುವ, ರಂಗೋಲಿ ಬಸವೇಶ್ವರನ ಕೊಂಡಾಡುವ, ಭಗವಂತನ ನಾಮ ಸಂಕೀರ್ತನೆಯನ್ನ ಆಡ್ತಾ ಜೀವನದಲ್ಲಿ ಆನಂದ ಕಾಣೋಣ, ಸಂತೋಷ ಕಾಣೋಣ. ರಾಮ ರಾಮ ಗೋವಿಂದ. ಬಲಭಾಗದ ಸೌಂಡ್ ಬರ್ಬೇಕು. ರಾಮ ರಾಮ ಗೋವಿಂದ, ಆಂಜನೇಯ ವರದ ಗೋವಿಂದ, ಮುಚಕುಂದ ವರದ ಗೋವಿಂದ, ಪುಂಡರೀಕ ವರದ ಗೋವಿಂದ, ಪ್ರಹ್ಲಾದ ವರದ ಗೋವಿಂದ, ರಘುಕುಲ ಸೋಮ ರಾಕ್ಷಸ ಭೀಮ ರಾಮ ರಾಮ ರಘುರಾಮ, ರಘುಕುಲ ಸೋಮ ರಾಕ್ಷಸ ಭೀಮ ರಾಮ ರಾಮ ರಘುರಾಮ. ಅಯೋಧ್ಯೆಯಲ್ಲೂ ರಾಮ, ಗೊಲ್ಲನ ಬೀಡಿನಲ್ಲೂ ರಾಮ, ಅಯೋಧ್ಯೆಯಲ್ಲೂ ರಾಮ, ಗೊಲ್ಲನ ಬೀಡಿನಲ್ಲೂ ರಾಮ, ದಶರಥ ನಂದನ ರಾಮ, ಸೀತಾಪತೆ ಶ್ರೀರಾಮ, ದಶರಥ ನಂದನ ರಾಮ, ಸೀತಾಪತೆ ಶ್ರೀರಾಮ, ರಾಮ ರಾಮ ರಘುಕುಲ ಸೋಮ ರಾಕ್ಷಸ ಭೀಮ ಜೈ ಜೈ ರಾಮ. ಲಕ್ಷ್ಮಣಾಗ್ರಜ ರಾಮ, ಸೀತಾಪತೆ ಶ್ರೀರಾಮ, ಲಕ್ಷ್ಮಣಾಗ್ರಜ ರಾಮ, ಸೀತಾಪತೆ ಶ್ರೀರಾಮ, ಆನಂದ ನೀಡೋ ರಾಮ, ಆನಂದ ನೀಡೋ ರಾಮ, ಅಯೋಧ್ಯಾಧಿಪತಿ ರಾಮ, ಆನಂದ ನೀಡೋ ರಾಮ, ಅಯೋಧ್ಯಾಧಿಪತಿ ರಾಮ, ರಾಮ ರಾಮ ರಘುಕುಲ ಸೋಮ ರಾಕ್ಷಸ ಭೀಮ ಜೈ ಜೈ ರಾಮ್. ತಂದೆಯು ನೀನೇ ರಾಮಯ್ಯ, ತಾಯಿಯು ನೀನೇ ಕಾಣಯ್ಯ. ತಂದೆಯು ನೀನೇ ರಾಮಯ್ಯ, ತಾಯಿಯು ನೀನೇ ಕಾಣಯ್ಯ. ಬಂಧು ಬಳಗ ಎಲ್ಲವೂ ನೀನೇ, ಕಾಪಾಡೋ ರಘುರಾಮ, ಕಾಪಾಡೋ ರಘುರಾಮ. ರಾಮ ರಾಮ ರಘುಕುಲ ಸೋಮ ರಾಕ್ಷಸ ಭೀಮ ಜೈ ಜೈ ರಾಮ್. ರಕ್ಕಸನ ಕೊರಿದ ರಾಮ, ಮೋಕ್ಷ ಪ್ರದಾಯಕ ಶ್ರೀರಾಮ. ರಕ್ಕಸನ ತರಿದ ಶ್ರೀರಾಮ, ಮೋಕ್ಷದಾಯಕ ರಾಮ. ಜೈ ಜೈ ರಾಮ ಸೀತಾರಾಮ್, ಜೈ ಜೈ ರಾಮ ಸೀತಾರಾಮ್, ಜೈ ಜೈ ರಾಮ ಸೀತಾರಾಮ್, ಜೈ ಜೈ ರಾಮ ಸೀತಾರಾಮ್, ಜಯ ಜಯ ರಾಮ ಸೀತಾರಾಮ್, ಜಯ ಜಯ ರಾಮ ಸೀತಾರಾಮ್, ಜಯ ಜಯ ರಾಮ ಸೀತಾರಾಮ್, ಜೈ ಜೈ ರಾಮ ಸೀತಾರಾಮ್. ರಾಮ ರಾಮ. ಜೈ ರಘುವೀರ ಸಮರ್ಥ ರಾಮ.